ಹರೇ ಕೃಷ್ಣ. Iskcon ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಈಗ ನಾವು ಶ್ರೀಮದ್ ಭಗವದ್ಗೀತೆಯ ವೈಶಿಷ್ಟ್ಯತೆಯ ಕುರಿತಾಗಿ ತಿಳಿದುಕೊಳ್ಳೋಣ. ಭಗವದ್ಗೀತೆಯನ್ನು ಅಧಿಕೃತ ಗುರು ಶಿಷ್ಯ ಪರಂಪರೆಯಿಂದ ಅರ್ಥ ಮಾಡಿಕೊಳ್ಳುವ ಭಾಗ್ಯಶಾಲಿಯು ಎಲ್ಲ ವೇದಗಳ ಅಧ್ಯಯನ ಮತ್ತು ಎಲ್ಲ ಧರ್ಮಗ್ರಂಥಗಳ ಅಧ್ಯಯನವನ್ನು ಮೀರುತ್ತಾನೆ ಎಂದು ಹೇಳಿದೆ. ಏಕೆಂದರೆ ಭಗವದ್ಗೀತೆಯು ಎಲ್ಲ ವೇದಗಳ ಸಾರವಾಗಿದೆ ಮತ್ತು ಬೇರೆ ಧರ್ಮಗ್ರಂಥಗಳಲ್ಲಿ ಇಲ್ಲದಿರುವ ವಿಷಯಗಳು ನಮಗೆ ಭಗವದ್ಗೀತೆಯಲ್ಲಿ ಸಿಗುತ್ತದೆ. ಇದು ಹೇಗೆ? ಇದನ್ನು ಹೀಗೆ ಅರ್ಥ ಮಾಡಿಕೊಳ್ಳಬಹುದು. ಕ್ರಿಶ್ಚಿಯನ್ ಧರ್ಮದಲ್ಲಿ ಜೀಸಸ್ ಕ್ರೈಸ್ತರು ತಾವು ಸನ್ ಆಫ್ ಗಾಡ್, ಅಂದರೆ ತಾವು ಭಗವಂತನ ಮಗ ಎಂದು ಹೇಳಿದರು. ಮತ್ತು ಮುಸ್ಲಿಂ ಧರ್ಮದಲ್ಲಿ ಪ್ರಾಫೆಟ್ Mohammad ರು ತಾವು ಸರ್ವೆಂಟ್ ಆಫ್ ಗಾಡ್, ಅಂದರೆ ತಾವು ಭಗವಂತನ ಸೇವಕ ಎಂದು ಹೇಳಿದರು. ಮತ್ತು ಶ್ರೀಕೃಷ್ಣನು ತಾನು ಭಗವಂತ ಎಂದು ಹೇಳಿದನು. ಆದ್ದರಿಂದ ಭಗವಂತನ ಮಗನಾದ ಜೀಸಸ್ ಕ್ರೈಸ್ತರು ಕೊಟ್ಟ ಉಪದೇಶಗಳು ಮತ್ತು ಭಗವಂತನ ಸೇವಕರಾದ Mohammad ರು ಕೊಟ್ಟ ಉಪದೇಶಗಳು ಪೂರ್ಣವಲ್ಲ. ಏಕೆಂದರೆ ಒಬ್ಬ ಮಗನಿಗಿಂತ ಮತ್ತು ಒಬ್ಬ ಸೇವಕನಿಗಿಂತ ತಂದೆಯಾದವನಿಗೆ ಇನ್ನೂ ಹೆಚ್ಚಿನ ಜ್ಞಾನವಿರುತ್ತದೆ. ಮತ್ತು ಭಗವದ್ಗೀತೆಯು ಎಲ್ಲರ ಪರಮ ತಂದೆಯಾದ ಶ್ರೀಕೃಷ್ಣನು ಹೇಳಿದ ಉಪದೇಶಗಳು. ಆದ್ದರಿಂದ ಬೇರೆಲ್ಲ ಧರ್ಮಗ್ರಂಥಗಳಲ್ಲಿ ಇಲ್ಲದಿರುವ ವಿಷಯಗಳು ನಮಗೆ ಭಗವದ್ಗೀತೆಯಲ್ಲಿ ಸಿಗುತ್ತದೆ. ಭಗವಂತ ಶ್ರೀಕೃಷ್ಣನು, ಭಗವಂತನ ಮಗನಾದ ಜೀಸಸ್ ಕ್ರೈಸ್ತರು ಮತ್ತು ಭಗವಂತನ ಸೇವಕರಾದ Mohammad ರು ಇವರೆಲ್ಲರೂ ಹೇಳುವ ಉಪದೇಶಗಳು ಒಂದೇ ಆಗಿವೆ. ಆದರೆ ಭಗವಂತನ ಪ್ರತಿನಿಧಿಗಳಾದ ಜೀಸಸ್ ಕ್ರೈಸ್ತರು ಮತ್ತು Mohammad ರು ಆ ಸಂದರ್ಭಕ್ಕೆ ತಕ್ಕಂತೆ ಮತ್ತು ಆ ಸಮಾಜದ ಜನರ ಮನೋಭಾವಕ್ಕೆ ತಕ್ಕಂತೆ ಉಪದೇಶಿಸುತ್ತಾರೆ. ಆದ್ದರಿಂದ ಜೀಸಸ್ ಕ್ರೈಸ್ತರು ಮತ್ತು Mohammad ರು ಆ ಕಾಲದ ಜನರು ಎಷ್ಟು ಅರ್ಥ ಮಾಡಿಕೊಳ್ಳಲು ಸಾಧ್ಯವೋ ಅಷ್ಟು ಉಪದೇಶಗಳನ್ನು ಮಾತ್ರ ಕೊಟ್ಟರು. ಮತ್ತು ಜೀಸಸ್ ಕ್ರೈಸ್ತರು ಉಪದೇಶಿಸಿದ ಸಮಾಜವು ಮತ್ತು ಶ್ರೀಕೃಷ್ಣನು ಉಪದೇಶಿಸಿದ ಸಮಾಜವು ಬೇರೆಯೇ ಆಗಿದೆ. ಮತ್ತು ಭಗವಂತನಾದ ಶ್ರೀಕೃಷ್ಣನು ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ಮುಂದಿನ ಪೀಳಿಗೆಯ ಜನರಿಗಾಗಿ, ಅಂದರೆ ನಮಗಾಗಿ ಈ ಭಗವದ್ಗೀತೆಯ ಉಪದೇಶಗಳನ್ನು ಬೋಧಿಸಿದನು. ಹೀಗೆ ಭಗವದ್ಗೀತೆಯು ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣನ ನೇರ ಮಾತುಗಳಾಗಿವೆ. ಆದ್ದರಿಂದ ಇದು ಪರಿಪೂರ್ಣವಾದ ಧರ್ಮಶಾಸ್ತ್ರವಾಗಿದೆ. ಆದ್ದರಿಂದ ನಾವು ಅಧಿಕೃತ ಗುರುಶಿಷ್ಯ ಪರಂಪರೆಯಲ್ಲಿ ಭಗವದ್ಗೀತೆಯ ಉಪದೇಶಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಹರೇ ಕೃಷ್ಣ.